ಹಾಯ್, ಹಲೋ, ನಮಸ್ಕಾರ. As usual, this is yours Karthik. ಸ್ನೇಹಿತರೆ, ಮೊನ್ನೆ ಒಂದು ಸುಪ್ರೀಂ ಕೋರ್ಟಲ್ಲಿ ತೀರ್ಪು ಬಂತು. ಏನಪ್ಪ ಅಂದರೆ, ತಂದೆ ತಾಯಿಗಳನ್ನ ನೋಡ್ಕೊಳ್ದೇ ಇದ್ದರೆ ಅವ್ರ ಆಸ್ತಿ ಗಿಫ್ಟ್ ಡೀಡ್ ಅಂತ ಏನು ಮಾಡಿರ್ತಾರೆ ಅದನ್ನ ಕ್ಯಾನ್ಸಲ್ ಮಾಡೋ ಅಧಿಕಾರ ಇರುತ್ತೆ ಅಂತ ಹೇಳ್ತಾರೆ. ಸೊ ಅದೊಂದು ಭಾಗ ಕಾನೂನಾತ್ಮಕವಾಗಿರಲಿ. ನಾನು ಹೇಳೋದು ಮಾನವೀಯ ಮೌಲ್ಯಗಳು, ಮನುಷ್ಯತ್ವ ಎಲ್ರಿ ಹೋಗ್ತಾ ಇದೆ? ಸೊ ತಂದೆ ತಾಯಿ ಒಂದು ಸಲ ನಮಗೆ ಜನ್ಮ ಕೊಟ್ಟ ಮೇಲೆ ಮುಗೀತು. ಅವ್ರು ಏನೇ ಮಾಡಲಿ ಬಿಡಲಿ, ಇನ್ನೊಂದು ಮಾಡಲಿ, ಮತ್ತೊಂದು ಮಾಡಲಿ, ಮಗದೊಂದು, ಸೊ ತಾಯಿ ಋಣ ಅಂತೂ ತೀರ್ಸೋಕ್ಕೆ ಆಗಲ್ಲ. ಅಂಥ ತಾಯಿನ ಅಥವಾ ತಂದೆನ ನೀವು ಸರಿಗೆ ನೋಡ್ಕೊಳ್ಳಲ್ಲ, ಮಾಡಲ್ಲ, ಅಥವಾ ಇನ್ನೊಂದು ಏನೇ ಡಿಫ್ರೆನ್ಸ್ ಇರಲಿ, ಅದು court ಅವರಿಂದ ನಾವು ಹೇಳಿಸ್ಕೊಂಡು ಇದು ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಕಾನೂನಾತ್ಮಕವಾಗಿಂದ? ಸೊ ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ಒಂದು, ಅವ್ರು ಏನಾದರೂ ಮಾಡಲಿ ತಂದೆ ತಾಯಿ, ಅವ್ರಿಗೆಲ್ಲ ಅಧಿಕಾರನೂ ಇದೆ, ಏನಾರು ಬೈಲಿ, ಇನ್ನೊಂದು ಮಾಡಲಿ, ಮತ್ತೊಂದು ಮಾಡಲಿ, ಆದರೆ ತಂದೆ ತಾಯಿನ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮಂಥ ಮಕ್ಳಿಗೆ ಸೇರಿರುತ್ತೆ. ಸೊ ನಾನು ಹೇಳೋದಿಷ್ಟೇ, ಒಂದು ಕಡೆ ಕಾನೂನುವಾಗಿ ಬಿಟ್ಬಿಡಿ, ಅವ್ರು ಆಸ್ತಿ ಮಾಡಿರಲಿ ಬಿಟ್ಟಿರಲಿ ಅಥವಾ ಅವ್ರು ನೋಡ್ಕೊಳ್ದೇ ಇರಲಿ, ಅದೆಲ್ಲ ಸೆಕೆಂಡ್ರಿ. ಆದರೆ ನಾನು ಹೇಳೋದು ಮಾನವೀಯ ಮೌಲ್ಯಗಳು, ಆತ್ಮಸಾಕ್ಷಿಗೆ ಅಥವಾ ಮನೆಗಳಲ್ಲಿ ಡಿಫ್ರೆನ್ಸ್ ಇರ್ಬೋದು, ಇನ್ನೊಂದಾಗ್ಬೋದು, ಮಗದೊಂದಾಗ್ಬೋದು. ಬಟ್ ಒಂದಂತೂ ನಿಜ ಸ್ನೇಹಿತರೆ, ಆ್ಯಸ್ ಯೂಶ್ವಲ್ ನಾನು ಹೇಳೋದು, ತಂದೆ ತಾಯಿಗಳನ್ನ ತುಂಬ ಚಂದ ನೋಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಸೊ ಕೋರ್ಟಿಂದ ಹೇಳಿಸ್ಕೊಂಡು ನೀವು ಮಾಡ್ತೀರಾ ಅಂದರೆ ನೀವು ಮನುಷ್ಯರೇ ಅಲ್ಲ. ಸೊ ಇದು ಮಾನವೀಯ ಮೌಲ್ಯಗಳು ಮತ್ತು ಒಂದು ಸಮಾಜದಲ್ಲಿ ಒಂದು ಬದಲಾವಣೆ ಬರಬೇಕು. ಸೊ ತಂದೆ ತಾಯಿಗಳನ್ನ ಮಕ್ಕಳು ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು. ಸೊ ಮದುವೆ ಆದಮೇಲಾಗಲಿ, ಮದುವೆಗಿಂತ ಮುಂಚೆ ಆಗಲಿ, ಎಲ್ಲವನ್ನು ಎಲ್ಲರನ್ನೂ ತುಂಬ ಚೆಂದ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಇದು ಒಂದು ರೀತಿ, ಈ ತೀರ್ಪು ಒಂದು ರೀತಿ ಎಚ್ಚರಿಕೆ ಗಂಟೆ. ಆಸ್ತಿಗೋಸ್ಕರನೇ ಕಿತ್ತಾಡೋದು ಅಣ್ಣ ತಮ್ಮಂದರು, ಆಸ್ತಿಗೋಸ್ಕರನೇ ಹೆಣ್ಮಕ್ಳು ಈಗ ಕೇಸ್ ಹಾಕೊಳ್ಳೋದು. ಸೊ ಇದೆಲ್ಲದಕ್ಕೂ ಒಂದು ತಾರ್ಕಿಕ ಅಂತ್ಯಕ್ಕೆ ತೀರ್ಪು ಬಂದಿದೆ. ಸೊ ಆ ಜಡ್ಜ್ಗೆ ನಮ್ಮ ಕಡೆಯಿಂದ ಹ್ಯಾಟ್ಸ್ ಆಫ್. ಅವ್ರು ನಾಳೆ ರಿಟೈರ್ ಆಗೋಕ್ಕೆ ಮುಂಚೆ ಈ ತೀರ್ಪನ್ನ ಕೊಟ್ಬಿಟ್ಟು ಹೋಗಿದ್ದಾರೆ. ಸೊ ಹಾಗಾಗಿ ನನಗೆ ತೀರ್ಪು ಅದೆಲ್ಲ ಓಕೆ, ಬಟ್ ಮಕ್ಕಳಾಗಿ ನಮ್ಮ ಕರ್ತವ್ಯನ ನಾವು ಮಾಡಬೇಕು, ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೋಬೇಕು, ಮಾನವೀಯ ಮೌಲ್ಯಗಳನ್ನ ಉಳಿಸ್ಬೇಕು. ನಮಸ್ಕಾರ.